ಕೆಂಪಕ್ಕ ಏನ್ ಮಾಡ್ತಾ ಇದ್ದೀ? ಬವ್ವ ಬಕಂಬ್ಲಿ ಕುಂತೀನಿ ಕಣ. ಯಾಕಕ್ಕ ಯಾಕೊಂಥರ ಸಪ್ಪಗಿದೆಯಲ್ಲ, ಏನಾಯ್ತು? ಅಯ್ಯೋ ಏನಿಲ್ಲ ಕಣ್ಮಗ, ನಮ್ಮ ಮಾದೇವ ಮೈಸೂರಿಗೆ ಹೋದ್ನಲ್ಲ, ಅದಕ್ಕೆ ಒಂಥರ ಬೇಜಾರಾಯ್ತು ಅದೇ ಕಣ್ಮಗ, ಅಷ್ಟೇನೇನು ಇಲ್ಲ. ಅಯ್ಯೋ ಸುಮ್ ಕುತ್ಕಕ್ಕ, ಯಾಕಕ್ಕ ಬೇಜಾರು ಮಾಡ್ಕೊಂಡು? ಏನೋ ಬದುಕ್ಲಿನ ಮಕ್ಕಳು ಅಂದ್ಬಿಟ್ಟು ಆಶೀರ್ವಾದ ಮಾಡ್ಬೇಕು ಹೊರ್ತು ಯಾಕೆ ಬೇಜಾರು ಯಾಕೆ ಮಾಡ್ಕೊಂಡು? ಹೆಂಗೋ ಅವ್ರ ಮಾವ ಮನೆ ಆಫೀಸು ಏನೋ ಬರ್ಕೊಟ್ಟದೆ, ಅಚ್ಚುಕಟ್ಟಾಗಿ ಬದುಕ್ಲಿ ಸುಮ್ಕಿರು. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಓ ಸರಿ ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಸುಮ್ಕಿರಕ್ಕ. ಏನಿಲ್ಲ, ಎಲ್ಲಿದ್ರು ಚೆನ್ನಾಗಿರ್ತಾನೆ ಕತೆ. ಯಾಕೋ ಒಂಥರ ಬೇಜಾರು ಕಣ್ಮಗ, ದಿವಸಕ್ಕೆ ಎರಡು ಮೂರು ಸತಿ ಬರೋದು, ಹೋಟ್ಲ್ ವ್ಯಾಪಾರ ಹೆಂಗೆ ಏನು ಎಂತು ಅನ್ಕೊಂಡು ವಿಚಾರ್ಸಕ್ಕೆ ಬರೋನು. ಆಮೇಲೆ ವಾತರ ಆಫೀಸ್ಗೆ ಹೋಗ್ಲು ಒಂದ್ಸತಿ ಬರೋನು, ತಿರ್ಗಾ ಸಂಜೆ ಮೇಲೂ ಬರೋನು. ಒಂಥರ ಬಿಕ್ಕು ಅಂದಂಗೆ ಆಯ್ತದ ನನ್ನ ಮಗಿಲ್ದ ಹೊತ್ತಿಗೆ. ಮನೆಗೂ ಮನೆ ಒಳಗೆ ಹೋಗಕ್ಕೆ ಮನ್ಸು ಬರೋಕ್ಕಿಲ್ಲ, ಎಲ್ಲರೂ ಕೂಡ ತಮಾಷೆ ಮಾಡ್ಕೊಂಡಿರೋನಲ್ಲ, ಒಂಥರ ಬೇಜಾರಾಯ್ತದೆ. ಸುಮ್ ಕೂತ್ಕೋ. ಏನು ನಿನ್ನ ಮಗ ಏನು ದೇಶ ಬಿಟ್ಬಿಟ್ಟು ಹೋಗಿಲ್ಲ, ಏನು ಅರ್ಧ ಗಂಟೆ ದಾರಿ ಯಾಕ, ಏನು ಈಗ ಬಸ್ ಹತ್ತಿರ ಅರ್ಧ ಗಂಟೆಗೆ ಹೋಗಿ ತಲುಪೋದು. ಸುಮ್ಕಿರಕ ಚೆನ್ನಾಗಿರ್ಲಿ, ಹೆಂಗೋ ಎಲ್ಲಾರು ಇರಲಿ, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅನ್ಬೇಕು ಸುಮ್ಕಿರು. ಅಯ್ಯೋ ಹೋಗಾಗ ಒಂಥರ ಸಪ್ಕೊಂಟೋದಕ್ಕನ್ ಮಗ, ಅದಕ್ಕೆ ಬೇಜಾರಾಯ್ತದ ನನಗೆ ಅಷ್ಟೇ, ಇನ್ನೇನು ಇಲ್ಲ. ಹೆಂಗೋ ಬದುಕ್ಲಿ ನನ್ನ ಮಗ ಅಚ್ಚುಕಟ್ಟಾಗಿ. ಅಯ್ಯೋ ಅಕ್ಕ ಸುಮ್ಕಿರು, ಅವನುವೇ ಎಲ್ಲರೂ ಕೂಟ ಹಚ್ಕೊಂಡಂಗಿದ್ನಲ್ಲ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡಾನೆ ಕತ್ತೆ, ಸರಿ ಆಯ್ತದ ಸುಮ್ಕಿರು. ರಶ್ಮಿ ಚೆನ್ನಾಗಿ ಹೋದ್ಲ, ಅವಳುವೇ ಬೇಜಾರು ಮಾಡ್ಕೊತಿದ್ಲು, ಅವನು ಸಪ್ಕಾಬಿಟ್ನಲ್ಲ, ಆಗ ಅವಳು ಸಪ್ಕಾದ್ಲು. ಅಯ್ಯೋ ಏನೇ ಸುಮ್ಕಿರಕ, ವಾಸ್ತಲ್ವಾ ಯಾವಾಗಲೂ ಬಿಟ್ಟು ಹೋಯ್ತಿಲ್ವಲ್ಲ, ಅದಕ್ಕೆ ನಿಮ್ಗೂ ಹಂಗೆ ಬೇಜಾರಾಗದೆ ಅವ್ರಿಗೂ ಬೇಜಾರಾಗದೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಅಯ್ಯೋ ಬದುಕ್ಲಿ ಸುಮ್ಕಿರಕ, ನಮ್ಮ ಮುಂದ್ಗಡೆ ಇಲ್ಲೇ ಕುತ್ಕೋಬೇಕು, ಒಳ್ಳೆ ಒಲೆ ಮುಂದ್ಗಡೆ ಅಂದ್ರೆ ಅದದ. ಹೋಗ್ಲಿ ಸುಮ್ಕಿರು, ಚೆನ್ನಾಗಿ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡಿದ್ರೆ ಮುಂದಕ್ಕೆ ಚೆನ್ನಾಗಿರ್ತಾವ ಇಕ್ಳು ಮಕ್ಕಳು, ಅವ್ರಿಗೂ ಜವಾಬ್ದಾರಿ ಬರೋದು ಯಾವಾಗ ಮಾಡ್ಲಿ ಸುಮ್ಕಿರು. ಪಾಪ ಅಷ್ಟು ನಂಬಿಕೆಯಿಂದ ಅವ್ರ ಮಾವ ಆಫೀಸ್ ಕೆಲಸ ಇವನ್ಗೆ ವಹಿಸದೆ ಅಂತೀಯೇ, ಮಾಡ್ಲಿ ಸುಮ್ಕಿರು ಪಾಪ, ಚೆನ್ನಾಗಿ ಬದುಕ್ಲಿ. ಬದುಕಿ ಬಾಳಿದ್ರೆ ನೋಡಕ್ ಚಂದ ಅಲ್ವಕ್ಕ, ಹೆಂಗೋ ಸುಮ್ಕಿರು. ಈಗ ಸುಬ್ಬಣ್ಣವೇ ನೋಡು, ಆಗೆಲ್ಲ ಚೆಂಗ್ಳು ಬಿತ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ತಿರ್ಕೊಂಡು ನಿಂತ್ಕೊತಿತ್ತು, ಈಗ ನೋಡಿ ಹೆಂಗ ಅಚ್ಚುಕಟ್ಟಾಗಿ ಮಾಡ್ಕೋಬೋದದು, ಹಂಗೆ ತಿಳುವಳಿಕೆ ಬರ್ಲಿ ಸುಮ್ಕಿರ. ಅಯ್ಯೋ ಚೆನ್ನಾಗಿರ್ಲಿಕ್ಕಂತ ಅದ್ನೇನೋ ನಾನು ಕೇಳೋದು, ಹೆಂಗೋ ನನ್ನ ಮಗ ಚೆನ್ನಾಗಿರ್ಲಿ. ಇನ್ನೇನವ ನೀನು ಟೀ ಇನ್ನು ಮಡಗಿರಕನ್ ಮಗ, ಸುಬ್ಬಣ್ಣದೆಲ್ಲ ಹತ್ತಾಗ ಹೋಗೋದೆ ಹಾಲು ತರಕ್ಕೇನೋ? ಏ ಇಲ್ಲಕ್ಕ ಸುಮ್ಕಿರು, ಟೀಗಿ ಏನು ಬೇಡ ಅಕ್ಕ, ಇವತ್ತೊಂದು ಸಂಘ ಅದೇ ಕನಕ, ಒಂದು ಐನೂರು ರೂಪಾಯಿ ಕಾಸಿದ್ರು ಕೊಡು. ಅಯ್ಯೋ ಇಲ್ಲ ಕಣ್ ಮಗ, ಮತ್ತೆ ನೆನೆ ದಿವಸ ಇದು ಅದೇನಪ್ಪ ಸಾಮಾನು ಸರಂಜಾಮು ತರಿಸ್ತ್ವಾ, ಹೊಸಿ ದುಡ್ಡ ಸಂಘ ಕಟ್ಬೇಕಾಗಿತ್ತು, ನಾನು ಕಟ್ಬಿಟ್ಟೆ, ದುಡ್ಡಿಲ್ಲ. ಒತ್ತರಿಲಿ ಎರಡು ಸಾವಿರ ರೂಪಾಯಿ ದುಡ್ಡಿತ್ತು, ನಮ್ಮ ಗೋ ಮಾದೇವ ಹೋಯ್ತಿದ್ನಲ್ಲ, ಬರೀ ಕೈಲಿ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಮಗಿನ ಕೈಲಿ ಐಕ್ಳ ಕೈಲಿ ಒಂದೊಂದು ಸಾವಿರ ರೂಪಾಯಿ ಕೊಟ್ಟೆ.
ಇಸ್ಕೊಂಬಡಿಕೊಳ್ಳಿ ಅಂದ್ಬಿಟ್ಟು. ಇನ್ನು ನಾ ಅವನ ಕೈ ಕೊಡಕ್ಕೆ ಹೋದೆ, ಇಸ್ಕೊಳ್ಳಿಲ್ಲ. ಆಗ ಐಕ್ಳು ಕೈ ತುರ್ತೆ ಅವು ತಕ ಹೋದು. ಕೊಡ್ರವ ನಿಮ್ಮ ಅಪ್ಪನ ಕೈಲಿ ಅಮ್ಮನ ಕೈಲಿ ಅಂತ ಅಂದೀವಿ. ಬರೀ ಕೈಲಿ ಹೆಂಗೆ ಕಳ್ಸೋದು ಅಂದ್ಬಿಟ್ಟು ಕೊಟ್ಟೆ. ಅಯ್ಯೋ, ಇದ್ರು ಕೊಡಿಲಿ, ಸಾಗೆ ಕಟ್ಬಿಟ್ಟು ನಾಳೆ ಕೊಡಾರ್ದ ಕೊಡ್ತೀನಿ ಕೊಡಕ. ಅಯ್ಯೋ ಇಲ್ಲ ಕಣ್ಕಂಬ್ಲಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಅದಕ್ಕೆ ಬೇಜಾರು ಬಿಡು ಪಾಪ, ಇದ್ರ ನೀನು ಕೊಡ್ತಿತ್ತಿಲ್ವಾ? ಅಯ್ಯೋ ಮನೆ ಒಳಗೆ ಕೆಲ್ಸಕ್ಕೆ ಹೋಯ್ತಿಲ್ಲ ಕಣಕ, ನಮ್ಮ ಮಟ್ಟೆಯವರು ತಲೆ ಕೆಟ್ಟದಂಗಾಗದೆ. ಸಾವಿತ್ರಕ್ಕ ಬಂದಿಲ್ವಾ? ಅಯ್ಯೋ ಬಂದಿಲ್ಲ ಕಣವ, ಬಂದಿಲ್ಲ. ಏನ್ ಆಟ ಮಾಡ್ಕೊಂಡೆ ಕುಂತಾಳಲ್ವ ಮಗಳ ಮನೇಲಿ, ಎಷ್ಟು ದಿವಸ ಗಂಟೆ ಇದ್ದಾಳ ಕಣೆ ಪುಣ್ಯತ್ಗೀತಿ. ಅಯ್ಯೋ ಸುಮ್ಕಿರು ಕೆಂಪಕ್ಕ, ಮನೆ ಒಳಗೆ ತಲೆ ಕೆಟ್ಟೋಯ್ತದೆ ಕಣಕ. ಕಸ ಬೇರೆ ಇದ್ದದ, ಎಲ್ದಾಡ ಅದನ್ನೂ ಎಲ್ದಾಡ್ಬೇಕು. ಆ ಪುಣ್ಯಾತ್ಮ ಕೆಲ್ಸಕ್ಕೆ ಹೋದ್ರೆ ಹಸ ನನ್ನ ತಲೆಗೆ ಕಟ್ತಾನೆ ಅಂದ್ಬಿಟ್ಟು ಕೆಲ್ಸ ಗಿಲ್ಸಕ್ಕೆ ಹೋಗಿ ಅಂದಿಲ್ಲ. ಅವನು ಅದೇ ಒಂದು ಪಾಯಿ ಅನ್ಕೊಂಡು ಸುಮ್ಮನೆ ಹಂಗೆ ಮನೇಲಿ ಅವನೇ. ಏನಾರು ಮಾಡ್ಕೊಳ್ಳಿ ಹೋಗು. ಇನ್ನೊಂದು ಎರಡು ಮೂರು ದಿವಸ ಹೋಗ್ಬಿಟ್ಟು ಹೊಸ ಮರ ಹಾಕ್ಸ್ಬಿಡ್ತೀನಿ. ಆಯ್ಕಿಲ್ಲ ಈಗ ನಮ್ಮ ಅತ್ತೆ ಇದ್ರವನ್ಗಳು ಬಾಯಿ ಹಾಕ್ಸ್ಕೊಬ್ರವಳು, ಈಗ ಅವಳು ಇಲ್ವಲ್ಲ, ಏನು ಸಿಸ್ಟಮ್ ಮಗವಳೆ, ಏನು ಬರ್ದೋದಳಂಗೆ ಅಲ್ಲ ಕಣ್ಮಗ. ಮತ್ತು ಒಯ್ತೀವಿ ಕರೆಯಕ್ಕೆ ಅಂತಿದ್ರಿ. ಅಯ್ಯೋ ಬರ್ತೀವಿ ಅಂತ ಫೋನ್ ಮಾಡ್ದ ಕನಕ ಅವತ್ತು. ಫೋನ್ ಮಾಡಿದ್ರೆ ನಮ್ಮ ಪದ್ಮ ಅಂತವಳೆ, ಅಯ್ಯೋ ಅದಕ್ಕೆ ಇಲ್ಲ ಕಣಕ್ಕೆ ಇವತ್ತು ಇರಕ್ಕೆ ನಾವು ದೇವಸ್ಥಾನಕ್ಕೆ ಹೋಯ್ತೇವಿ, ಅವನು ಕರ್ಕೊಂಡು ಅಂತ ಅಂದ್ಲು. ಇನ್ನೊಂದು ದಿವ್ಸ ಮಾರನೇಗೆ ಫೋನ್ ಮಾಡಿದೆ, ಅದಕ್ಕೆ ನಾವು ಇವತ್ತು ಇರಕ್ಕಿಲ್ಲ ಅದೆಲ್ಲ ಹೋಯ್ತೇವಿ ಅಂದ್ಲು. ಎಲ್ಗ್ರವ ಅಂದ್ರೆ ಎಲ್ಲ ಹೋಯ್ತೇವಿ, ಅದನ್ನೇ ನಿಮ್ಗೆ ಹೇಳ್ಬೇಕು ಹಂಗೆ ಹಿಂಗೆ ಅಂತ ಅಂದ್ಲು. ಎಲ್ಲ ಇದೇ ನಿಂಗೆ ದೂರಂಕರ್ದು ಮಾತಾಡಿ, ದೂರಂಕರ್ದು ಮಾತಾಡ್ಬೇಡ ನೀನು, ಅತ್ತೆ ಕರ್ಕೊಬರಕ್ಕೆ ಅಂತ ಬರ್ತೇವಿ ಅಣ್ಣ ನಾನುವೆ ಅಂತ ಅಂದ್ಲು. ನೀವು ಕರ್ಕೊ ಬರೋದು ಬೇಡ, ನಾವು ಕಳ್ಸೋದು ಬೇಡ, ನಾನು ಕಳ್ಸಕ್ಕಿಲ್ಲ ಅಂತ ಅಂದ್ಲು. ಇನ್ಯಾಕೆ ಹೋದಿರಿ? ಅಲ್ಲಿ ಹೋದ್ಮೇಲೆ ಏನಾದ್ರು ಮಕ್ಳು ಹೋಗಿಸ್ಕೊಬರಕ್ಕೆ ಹೋದಿಯಾ, ಕೈಲಿ ಬಲೆ ಅಂತ ಮಾತಾಡ್ತಾರೆ ಅಂದ್ಬಿಟ್ಟು ಕೆಂಪಕ್ಕ ಹೇಳ್ದೆ ಅವ್ನಿಗೆ, ಮುಡ ಬೇಕಾದ್ರೆ ಟಮಾಟೆ ಸೊಸೆ ಮೆಣಸಿಗೆ ಸೊಸೆ ನೆಡ್ಸ್ತಾರು ಸಿಕ್ಕಿಲ್ಲ ಬೇಡ ಬಿಡು, ಏನು ಹಣೆ ಬರಿದ್ದಂಗೆ ಆಯ್ತದೆ, ಅವಳು ತಕ ಹೋಗ್ಬಿಟ್ಟು ಅಲ್ಲಿ ಹೋಗಿಸ್ಕೊಬರೋದಕ್ಕೆ ಸುಮ್ಮನೆ ಇರೋದ ಸುಮ್ಕಿರ್ ಮರಯ್ಯ ಅಂತ ನಾನು ಹಂಗಂದೆ. ಅವರು ಸೌಂಡ್ ಕೊಟ್ಟಿದ್ದಲ್ಲ ಮಾತಾಡಾಗ ತಂಗಿ ಗಂತ ಹೊಡಿತಿಲ್ಲಲ್ಲ ಕೇಳಿಸ್ಕೊಂಡು ಬೇಡ ಬಿಡು, ಹೋಗೋದೇ ಬೇಡ ಬಿಡು, ಬಂದಾಗ ಬರ್ಲಂತೆ ಯಾಕೆ ಹೋಗ್ಬೇಕು ಅನ್ಕೊಂಡು ಅವರು ಸುಮ್ಮನೆ ಆದರು. ಇನ್ಯಾಕೆ ಹೋದಿಯೇ ನೀನು ಬರೋಕಿಲ್ಲ ಅಂದಮೇಲೆ ಕಾಲು ಕಟ್ಟಕ್ಕೆ ಹೋದಿಯೇ? ಹೋಗಿದ್ನಲ್ಲ ಕಾಲು ಕಟ್ಟಕ್ಕೆ ಬಂದ್ರಿ ಕಾಲು ಕಟ್ಟಕ್ಕೆ ಬಂದ್ರಿ ಅಂತಳೆ. ಅದೆಷ್ಟು ಇಸ್ಕೊಂಡು ಮಗಳು ಮನೆ ಎಲ್ಲಿ ಎತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು ನಾನು. ಹೋಯ್ಕಿಲ್ಲ ಕಣ್ ಕೆಂಪಕ ಕಣ್ ಕಂಬ್ಲಿ, ಬೇಜಾರು ಮಾಡ್ಕೋಬೇಡ. ಪದ್ಮ ಬಂದೊಳಗೆ ಈಗ ಬಂದವ ಇಂಥವ ಊಟ್ನವ ತಿಂದವ ಅಂದಾನೆ ಬಿಟ್ಟು ಯಾಕೆ ಬಂದೆ ಏನು ಎಂತು ಅನ್ಕೊಂಡು ಜಗಳಕ್ಕೆ ಬಿದ್ಬಿಟ್ನಂತಲ್ಲ ನಿನ್ ಗಂಡ. ಸರಿಯಾ? ಏನು ತಿನ್ನಕ್ಕೆ ಉಣ್ಣಕ್ಕಿಲ್ದಾನೆ ಗತ್ ಕೆಟ್ಟು ಬಂದಿದ್ಲ ಅವೆಲ್ಲ ಸರಿಯಾ? ಈಗ ನಮ್ಮ ಅಪ್ಪತಿರ ಮನೆಗೆ ನಾವು ಹೋಗಂತಾನೆ, ಈಗ ನಿಮ್ಮ ಅಕ್ಕವ್ರ ಮನೆಗೆ ನೀನು ಹೋಗಂತಾನೆ ಅವಳು ಬಂದಿದ್ದು. ಅವನು ಗೊತ್ತಾಗ್ತಿಲ್ವ ಅವನಿಗೆ? ಹಂಗೆಲ್ಲ ಮಾತಾಡ್ಬೋದು ಅವನು? ಹೇಳ್ಕೊಟ್ಟಿದ್ದಾನೆ ಮುಂಡೆ ಮಗನ್ಗೆ ಕ್ವಾಪ ಕನಕ, ಏನ್ ಮಾಡಿ ಕ್ವಾಪ ಅನ್ನೋದು ಪಾಪಿ. ಮುಂಡೆ ಮಗ ನನ್ನ ಮಾತನ್ನೇ ಕೇಳಕ್ಕಿಲ್ಲ, ಏನ್ ಹೇಳಿದ್ರು ಕೇಳಕ್ಕಿಲ್ಲ ನನ್ನ ಮಾತ. ಹೆಂಗ್ ಮಾಡಾನಿ ಹೇಳು ಮತ್ತೆ. ನನ್ನ ಮಾತು ಕೇಳಿದ್ರೆ ಸರಿಯಾಗಿರೋದು. ಅವನು ಕೈಲಿ ಬೈಲಿ ಅಂತ ಅವ್ನು ಮಾತಾಡಕ್ಕೆ ನಾನು ಹೇಳ್ಕೊಟ್ಟಿದ್ದಾನಕ್ಕ. ನಾನು ಯಾವತ್ತೂ ಹೇಳ್ತೀನಿ, ಏನು ಮಾತಾಡೋಕೆ ಬೇಡ ಕಣಪ್ಪ, ನಮ್ಗೆ ಆಚಾರ ಸರಿಯಿಲ್ಲ, ನಾವು ಒಂದಂದ್ರೆ ಅವ್ರು ಎರಡು ಅರ್ಥ ಮಾಡ್ಕೊಂಡು ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಅಷ್ಟು ಸತಿ ಹೇಳ್ತೀನಿ ಕಣಕ್ಕ. ನನ್ನ ಮಾತನ್ನೇ ಕಿವಿ ಮೇಕ್ ಹಾಕೊಳ್ಳಲ್ಲ, ನನ್ನ ಮಾತು ಕೇಳಲ್ಲ. ನಾನು ಏನಕ್ಕ ಮಾಡನಿ, ನನ್ನ ದೂರದು ಸುಮ್ಮನೆ ನಮ್ ದೂರಿಸ್ಬೇಕಾರೆ ಅದಕ್ಕೆ ಇವ್ನು ಹಿಂಗೆ ಆಡೋದು ಏನು ಮಾಡಿಯೇ ಬಿಡು, ಸಿಕ್ಕಿಲ್ಲ ಬಂದಾಗ ಬರ್ಲ ಅಂತ ಸುಮ್ಕಿರವ. ಇನ್ನೇನಕ್ಕ ಇನ್ನೇನು ಸಮಾಚಾರ? ಅಯ್ಯೋ ಏನು ಇಲ್ಲ ಕಣ್ಮಗ, ಅದಕ್ಕೆ ಬೇಜಾರಾಯ್ತು. ಅವರು ಹಾಲು ತಗೊಬತ್ತೀನಿ ಅನ್ಕೊ ಹೋದ್ರು. ಸುಮ್ ಕೂತ್ಕೊಂಡೆ ನಮ್ಮ ಮಾದೇವನ್ ನೆನ್ಸ್ಕೊಂಡು.
ಬಿಡು, ಎಲ್ಲೋ ನನ್ನ ಮಗ ಚೆನ್ನಾಗಿರ್ಲಿ ಅತ್ತಾಗಿ. ಆಕೆ ಮುರ್ಕೆ ಹೋಗಿ ನೋಡ್ಕೊ ಬರ್ತೀವಿ. ಅವನಿಗೂ ಹೇಳಿನಿ, ವಾರಕ್ಕೊಂದ್ಸತಿ ಬಂದ್ಬಿಟ್ಟು ಹೋಗಪ್ಪ ಅಂತ, ಬರ್ತೀನಿ ಅಂತ ಅಂದವನೆ. ಹಂಗಾರೆ ಇನ್ನು ಅಲ್ಲೇ ಸಟ್ಲು ಅಲ್ವಕ್ಕ? ಹ್ಞೂ, ಇನ್ನು ಅಲ್ಲೇ ಕಣವ. ಬೆಳಗವು ಪಾತ್ರೆ ಎಲ್ಲನೇ ಹಂಚ್ಕೊಟ್ರೆ? ಇಲ್ಲ ಇಲ್ಲ, ಅವ್ನು ಏನು ಒಂದು ಸೋಟನ್ನು ತಗೊಂಡೋಗ್ಲಿಲ್ಲ, ಒಂದು ಅನ್ನದ ಕೈನ ತಗೊಂಡೋಗ್ಲಿಲ್ಲ ಕಣ್ಮಗ, ಒಂದು ಚಮಚ ತಾವಿಂದ ತಗೊಂಡೋಗ್ಲಿಲ್ಲ. ಅಲ್ಲೇ ತಕತೀನಿ, ಒಂದು ಹತ್ತು ಸಾವಿರ ಕೊಟ್ಬಿಟ್ಟೆ ಎಲ್ಲನೂ ಅಂದ್ಬಿಟ್ಟು. ಹ್ಞೂ, ನಮ್ಮ ಅತ್ತೆನ ದೊಡ್ಡತ್ತೆನೂ ಹೋಗವ್ರೆ, ಅಲ್ಲೇ ತೆಗೆದು ಕೊಟ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಹೋಗಿದಾರ. ಸರಿ, ಸುಮ್ಕಿರು ಹೋಲಂತೆ. ಓರಿ ಯಾರು ತೆಗೆದು ಕೊಡ್ಲಿ ಸುಮ್ಕಿರು. ಇಲ್ಲಿರೋ ಪಾತ್ರೆಗಳು ಬೇಕಾ ಗೋವಿಂದನ್ಗೆ ಆಯ್ತವೆ. ನಿಮ್ಮನೆ ಪಾತ್ರೆಗಳು ಅವೇಕತ್ತೆ. ಅಯ್ಯೋ, ಒಂದು ಲಾರಿ ಪಾತ್ರೆ ಬೇಕನ್ನವ, ಮಡ್ಕೆ ಗಿಡ್ಕೆ ತೆಗಿಬೇಕಾದ್ರೆ ಬೆಳಗೋದಕ್ಕೆ ಸಾಕಾಯ್ತದೆ ಅಷ್ಟವೇ. ಹಂಗುವೆ ಹೊಸಿ ತಾಮ್ರದ ಪಾತ್ರೆಗಳು ಹಸಿ ತಗೊಂಡೋಲ್ಲ ಅಂದೆ. ಅಯ್ಯೋ ಬೇಡ ಬಿಡು, ನಾನೇನು ಊರು ಬಿಟ್ಟು ಏನು ಇಲ್ಲಿ ಬರೋಕಿಲ್ವ ಇನ್ನು, ಹೋಯ್ತವ್ನಿ ಅಂದ್ಬಿಟ್ಟು ಹಂಗಂದ. ಹಂಗಾರೆ ಇರೋ ಮನೆ ಗೋವಿಂದನ್ಗೆ ಆಯ್ತಲ್ವಕ್ಕ? ಇನ್ನೇನು ಅಷ್ಟಪ್ಪ ಮನೆ ಕೊಟ್ಟವ್ರಲ್ಲ ಅವನಿಗೆ, ದೊಡ್ಡ ಮನೆನೇ ಕೊಟ್ಟಿರ್ತಾರೆ. ಆ, ಇದು ಇವನ್ಗೆ ಆಯ್ತದೆ. ಅಯ್ಯೋ ಹಂಗಾದದವ, ಈ ಗೋವಿಂದ ಹೊಸ್ದಾಗಿ ಮನೆ ಕಟ್ಟವನೆ, ಅದು ಬೇಕಾದ್ರೆ ಅವನು ಸೇರ್ಕತ್ತದೆ, ಅವ್ನು ಕಟ್ಟಿರೋದು. ಇದನ್ನ ಹಳೆ ಮನೆ ಅದು ಹೆಂಗೆ ನಾವು ನಾವಿರೋ ಮನೆಯ ಅದು ಹೆಂಗೆ ಒಬ್ಬರು ಕೊಡೋಕ್ಕದದು? ಅವ್ನು ಮಡಿಕೊಳ್ಳಿ ಬಿಡ್ಲಿ, ಅವ್ನು ಸೇರೋ ತಕ್ಕನದ ಅವ್ನು ಕೊಟ್ಬಿಡ್ಬೇಕಲ್ಲ ಮಗ. ಅದು ನ್ಯಾಯವೇ. ಉಂಕ ಸುಮ್ಕಿರು, ಹ್ಮ್, ಹಂಗೆ ಮಾಡಿ ತೆಗಿ ಅಷ್ಟೇ ಕಣ್ ಮಗ. ಒಬ್ಬನೇ ಈಗ ನಾನು ಹೊಟ್ಟೆಲಿ ಒಬ್ಬನೇ ಎತ್ತಿದ್ದಾನೆ ನಾನು. ಹೆಣ್ಣು ಮಗಳು ಬಿಟ್ಟಾಕು. ಆವತ್ತೇ ನಾವು ಬೇಕಾದಂಗೆ ಮದುವೆ ಮಾಡ್ದು ಎಲ್ಲನೂ ಮಾಡಿಸಿ. ಇನ್ನು ಅವಳಿಗಂತೂ ಅವಳೇನು ಬರೋಕ್ಕೂ ಇಲ್ಲ, ಅವಳಿಗೂ ಬೇಕಾದಂಗೆ ಅದೇ. ಅಯ್ಯೋ ಬಿಡವ, ನಿಮ್ಮ ಸೋಬಿತನ್ಗೆ ಏನು ಕಮ್ಮಿ ಆಗಿದೆ? ಅದು ಪಾಪ ಚೆನ್ನಾಗವಳೆ ಕತೆ. ನನ್ನ ಮಗಳು ಹೆಂಗೋ ಚೆನ್ನಾಗವಳೆ. ಇರೋದ್ರಲ್ಲಿ ಹಣ್ಣು ಅಂತ ಇಬ್ರಿಗೂ ಹಂಚುತ್ತೀವಿ. ರಶ್ಮಿ ಬಸ್ರಿ ಅಂತಲ್ಲ? ಓ ಬಸ್ರಿ. ಅದಕ್ಕೆ ಅದೇ ಯಾಕವ ಪಾಪ ಒಬ್ರಿಗೊಂಥರ ಒಬ್ರು ಒಂಥರ. ನನ್ನ ಮಗ ಯಾವ್ದು ಒಂದು ರೂಪಾಯಿ ನನಗೆ ನಮ್ಮ ಕಾಸು ಕೇಳ್ದನೂ ಅಲ್ಲ, ನೀವು ಮಾಡಿನಿವಲ್ಲ ನೀವು ಮುಟ್ನಿವಲ್ಲ ಅಂತ ಅಂದವನು ಅಲ್ಲ ಕಣವ ನನ್ನ ಮಗ ಮಾತ್ರ. ನಮ್ಮ ಮಾದೇವ ಸುಮ್ಮನೆ ಹೇಳೋದಲ್ಲ. ನಮ್ಮ ಗೋವಿಂದನ್ಗೆ ಎಷ್ಟೋ ಸತಿ ಎಷ್ಟು ಮಾಡಿದ್ರು ಏನು ಮಾಡಿದ್ರಿ ಅಂತ ಕೇಳೋನೇ ನನ್ನ ಮಗ ಮಾತ್ರ. ಹೆಣ್ಗಳು ಕಣ ನನ್ನ ಮಗನಿಗೆ. ಅದಕ್ಕೆ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ ಕಣ್ಕಂಬ್ಲಿ. ನನ್ನ ಮಗ ಇನ್ಗುಟ್ಲೆ ಸಣ್ಣ ಮಕ್ಕಳು, ನಂಗೆ ಅವ್ನಿಗೆ ಎರಡು ಮಕ್ಕಳಾಗಿದ್ರು ನಾನು ಇನ್ಗುಟ್ಲೆ ಸುತ್ತನು. ಏನು ಮಾಡಿ ಬಿಡು, ಬದುಕಲಿ ನನ್ನ ಮಗ, ಹೆಂಗೋ ಚೆನ್ನಾಗಿರ್ಲಿ. ಆಯ್ಸ್ಕೊಟ್ಟು ದೇವ್ರು ಕಾಪಾಡ್ಲಿ ನನ್ನ ಮಗನ. ಅಕ್ಕ, ಏ ಸುಮ್ಮನಿರಕ, ಚೆನ್ನಾಗಿರ್ತಾನೆ. ನೀನೇ ಹಿಂಗತ್ತೀಯೇ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.